ಎಲ್ಲರಿಗೂ ನಮಸ್ಕಾರ. ನಾನು ವೀಣಾ, ವೆಲ್ನೆಸ್ ಕೋಚ್. ಸೊ ಇವತ್ತಿನ ದಿನ ನಾವು ತುಪ್ಪದ ಬಗ್ಗೆ ಮಾತಾಡೋಣ. ಸೊ ತುಪ್ಪ ನಾವು ಯಾವುದ್ರಲ್ಲೆಲ್ಲ ತಿಂತೀವಿ ಅನ್ನೋದು ಆಲ್ರೆಡಿ ನಿಮಗೆ ಗೊತ್ತಿದೆ. ಯಾಕಂದರೆ ತುಪ್ಪ ಅಂದರೆ ಎಲ್ರಿಗೂ ಇಷ್ಟ. ಯಾಕೆ ಅದು ತುಪ್ಪ ತಿನ್ನಬೇಕಾದ್ರೆ ನಾವು ಸಾರಲ್ಲಿ ಹಾಕ್ಕೊಂಡು ತಿಂತೀವಿ, ಅನ್ನ ತುಪ್ಪ ತಿಂತೀವಿ, ದೋಸೆ ಜೊತೆ ತುಪ್ಪ ತಿಂತೀವಿ. ಸೊ ತುಪ್ಪ ಅಂದ ತಕ್ಷಣ ತುಂಬ ಖುಷಿ ಅನಿಸುತ್ತೆ. ಜೊತೆಗೆ ತುಪ್ಪದ ಬಗ್ಗೆ ಕಾಂಟ್ರವರ್ಸಿ ಜಾಸ್ತಿ ಇದೆ. ಯಾಕಂದರೆ ತುಪ್ಪ ತಿನ್ನೋದ್ರಿಂದ ನಾವು ತುಂಬ ದಪ್ಪ ಆಗ್ತೀವಿ ಅಥವಾ ಬೊಜ್ಜು ಜಾಸ್ತಿ ಬರುತ್ತೆ, ಹಾರ್ಟ್ ಸಮಸ್ಯೆ ಬರುತ್ತೆ, ಜೊತೆಗೆ ಸ್ಟ್ರೋಕ್ ಸ್ಟ್ರೋಕ್ ಕೂಡ ಆಗೋ ಚಾನ್ಸಸ್ ಇದೆ ಅನ್ನೋದು ಕೂಡ ಕೆಲವರಿಗೆ ಇದ್ರ ಬಗ್ಗೆ ಒಂದು ತಪ್ಪು ಕಲ್ಪನೆ ಇದೆ. ಸೊ ಅದ್ರ ಬಗ್ಗೆ ಇವತ್ತು ಈ ವಿಡಿಯೋದಲ್ಲಿ ಮಾತಾಡೋಣ. ಇನ್ನೂವರೆಗೂ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಶೇರ್ ಮಾಡಿ, ಜಾಸ್ತಿ ಲೈಕ್ ಕೂಡ ಕೊಡಿ. ಓಕೆ, ಸೊ ಇವತ್ತಿನ ದಿನ ನಾವೇನು ಮಾಡೋಣ, ತುಪ್ಪ ಎಷ್ಟು ತಗೋಬೇಕು, ಜೊತೆಗೆ ಯಾರೆಲ್ಲ ತಗೋಬೇಕು, ಯಾರೆಲ್ಲ ತಗೋಬಾರ್ದು ಅನ್ನೋದನ್ನು ಕೂಡ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡೋಣ. ಸೊ ತುಪ್ಪ ತುಂಬ ಒಳ್ಳೆಯದು. ಯಾಕಂದರೆ ತುಪ್ಪ ತಿನ್ನೋದ್ರಿಂದ ನಮಗೆ ಏನೆಲ್ಲ ಸಮಸ್ಯೆಗಳು ಬಗೆಹರಿಯುತ್ತವೆ ಅಥವಾ ಏನೆಲ್ಲ ಹೆಲ್ತ್ ಇಶ್ಯೂಸ್ ಅಂಡರ್ ಕಂಟ್ರೋಲ್ ಆಗುತ್ತೆ ಅನ್ನೋದನ್ನು ಕೂಡ ಇವತ್ತು ತಿಳ್ಕೊಳ್ಳೋಣ. ಸೊ ಕೊನೆವರೆಗೂ ಈ ವಿಡಿಯೋನ ನೋಡಿ. ನಿಮಗೆ ಯಾರಿಗೆಲ್ಲ ಯಾವೆಲ್ಲ ಹೆಲ್ತ್ ಸಮಸ್ಯೆ ಇದೆ ಅದರಲ್ಲಿ ತುಂಬ ಜನರಿಗೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ. ಸೊ ಕೊನೆವರೆಗೂ ನೋಡಿದರೆ ನಿಮಗೆ ಇದರಿಂದ ಬೆನಿಫಿಟ್ ಸಿಗತ್ತೆ. ಸೊ ಏನಪ್ಪ ಅಂತಂದರೆ, ನಾವೆಲ್ಲ ಮೊದಲಿನ ಕಾಲದಲ್ಲಿ ಎಲ್ಲರೂ ಹೇಳ್ತಿದ್ರು ಚಿಕ್ಕ ಮಕ್ಕಳಿಗೆಲ್ಲನೂ ತುಪ್ಪ ಕೊಡಬೇಕು ಅಂತ. ಅವ್ರಿ ಅದರಿಂದ ಅವರಿಗೆ ಬ್ರೈನ್ ಹೆಲ್ತ್ ತುಂಬ ಚೆನ್ನಾಗಾಗ್ತಿತ್ತು, ಜೊತೆಗೆ ಬೋನ್ ಹೆಲ್ತು ಆ್ಯಕ್ಟಿವ್ ಆಗಿರೋಕ್ಕೂ ತುಂಬ ಹೆಲ್ಪ್ ಆಗ್ತಿತ್ತು. ಈ ಎಲ್ಲ ಒಂದು ಕಾರಣಗಳಿಂದ ಚಿಕ್ಕ ಮಕ್ಕಳಿಗೆ ನಾವು ತುಪ್ಪವನ್ನು ಪ್ರತಿದಿನ ಕೊಡ್ತಾ ಇದ್ವಿ. ಇನ್ನೂ ಒಂದು ವಿಷಯ ಏನಪ್ಪ ಅಂತಂದರೆ, ತುಪ್ಪದಲ್ಲಿ ತುಂಬ ಪೋಷಕಾಂಶಗಳಿವೆ. ಸೊ ಪೋಷಕಾಂಶಗಳು ಇರೋದ್ರಿಂದಾನೇ ಅದರಲ್ಲಿ ಸ್ಯಾಚುರೇಟೆಡ್ ಫ್ಯಾಟ್ ಇದ್ದರೂ ಕೂಡ ಅದು ನಮಗೆ ಅದರಲ್ಲಿರುವಂತಹ ಹೆಚ್ಚಿನ ಪ್ರಮಾಣದ ಪೋಷಕಾಂಶಗಳಿಂದ ನಮಗೇನಪ್ಪ ಅಂತಂದರೆ ಹೆಲ್ತ್ ಬೆನಿಫಿಟ್ಸ್ ತುಂಬ ಇದೆ. ಸೊ ಅದರಲ್ಲಿ ವಿಟಮಿನ್ ಎ ಇದೆ, ವಿಟಮಿನ್ ಡಿ ಇದೆ, ವಿಟಮಿನ್ ಕೆ ಇದೆ, ಸೊ ವಿಟಮಿನ್ ಇ ಇದೆ. So A D E K ವಿಟಮಿನ್ಗಳು ಅದರಲ್ಲಿ ಹೇರಳವಾಗಿರೋದ್ರಿಂದ ಅವು ನಮಗೆ ತುಂಬ ಸಹಾಯ ಮಾಡುತ್ತೆ. ನಮ್ಮ ಒಂದು ಬಾಡಿ ಹೆಲ್ತ್ಗಾಗಿರಬಹುದು, ಜೊತೆಗೆ ನಮ್ಮ ಬಾಡಿಯಲ್ಲಿರುವಂತಹ ಕೆಲವೊಂದು ಡಿಫಿಷಿಯನ್ಸಿನ ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ತುಂಬ ಸಹಾಯ ಮಾಡುತ್ತೆ. ಸೊ ಈಗ ಯಾರೆಲ್ಲ ತುಪ್ಪವನ್ನು ತಿನ್ಬಹುದು, ಯಾರೆಲ್ಲ ತಿನ್ನಬಾರ್ದು ಅನ್ನೋದನ್ನು ಅಂತ ತಿಳ್ಕೊಳ್ಳೋಣ. ಜೊತೆಗೆ ಯಾವುದೇ ಆದರೂ ಅತಿ ಆದರೆ ಅದು ವಿಷ ಆಗತ್ತೆ ಅನ್ನೋದು ಆಲ್ರೆಡಿ ಗೊತ್ತಿದೆ. ಆದ್ದರಿಂದ ತುಪ್ಪವನ್ನು ಜಾಸ್ತಿ ಸೇವಿಸೋಕ್ಕಿಂತ ತುಪ್ಪವನ್ನು ಪ್ರತಿದಿನ ಒಂದು ಸ್ಪೂನಷ್ಟು ಸೇವಿಸಿದರೆ ತುಂಬ ಒಳ್ಳೆಯದು. ಸೊ ನಮಗೆ ಒಂದು ಸ್ಪೂನ್ ತುಪ್ಪದಲ್ಲಿ ಏನಾಗತ್ತೆ, ಒಂದು ನೂರ ಮೂವತ್ತು ಕ್ಯಾಲ್ರಿಗಳಷ್ಟು ಎನರ್ಜಿ ಸಿಗತ್ತೆ. ಸೊ ಅದು ನಮಗೆ ಸಫಿಸಿಯೆಂಟ್ ಆದಂಥ ಎನರ್ಜಿ ಇದೆ. ಜೊತೆಗೆ ಅದರಲ್ಲಿ ಫ್ಯಾಟ್ ಇರುವುದು ಕೂಡ ತುಂಬ ಕಡಿಮೆ ಇದೆ. ಪ್ರೋಟೀನ್ ಕೂಡ ಅದರಲ್ಲಿ ಇರೋದ್ರಿಂದ, ಜೊತೆಗೆ ಅದರಲ್ಲಿರುವಂತಹ ವಿಟಮಿನ್ ಮಿನರಲ್ಸ್ ಕೂಡ ನಿಮಗೇನಾಗತ್ತೆ, ತುಂಬ ಸಹಾಯ ಮಾಡುತ್ತೆ. ಹೆಚ್ಚಿನ ಪ್ರಮಾಣದಲ್ಲಿ ಎಚ್ ಡಿ ಎಲ್ ಇದೆ. ಸೊ ಎಚ್ ಡಿ ಎಲ್ ಏನು ಮಾಡುತ್ತೆ? ನಮ್ಮ ಹಾರ್ಟ್ ಯಾವುದೇ ರೀತಿಯ ಹಾರ್ಟಿನ ಸಮಸ್ಯೆಯನ್ನು ನಮಗೆ ತಂದುಕೊಡೋದಿಲ್ಲ. ಸೊ ಆದ್ದರಿಂದ ನಾವೇನು ಮಾಡ್ಬೋದು? ತುಪ್ಪವನ್ನು ಪ್ರತಿದಿನ ಒಂದು ಟೀ ಸ್ಪೂನಷ್ಟು ತೊಗೊಳ್ಬೋದು. ಸೊ ಒಂದು ಟೀ ಸ್ಪೂನಷ್ಟು ತುಪ್ಪದಲ್ಲಿ ಎಷ್ಟೆಲ್ಲ ಕ್ಯಾಲರೀಸ್ ಇದೆ ಅಂತಂದರೆ ಒಂದು ನೂರ ಮೂವತ್ತು ಕ್ಯಾಲ್ರಿಯಷ್ಟು, ಒನ್ ಥರ್ಟಿ ಕಿಲೋ ಕ್ಯಾಲ್ರಿಯಷ್ಟು ನಿಮಗೆ ಎನರ್ಜಿ ಸಿಗತ್ತೆ. ಜೊತೆಗೆ ಅದರಲ್ಲಿರುವಂತಹ ವಿಟಮಿನ್ಸ್ ಎಲ್ಲನೂ ಹೇಳಿದೆ, A vitamin, D vitamin, E vitamin, ಜೊತೆಗೆ ಕೆ ವಿಟಮಿನ್ ಕೂಡ ಇದೆ. ನಮಗೆ ಪ್ರತಿದಿನ ಬೇಕಾಗುವಷ್ಟು ಸಫಿಸಿಯೆಂಟ್ ಆಗದೇ ಇದ್ದರೂ ಕೂಡ ಪ್ರತಿದಿನ ನಮಗೆ ಎಷ್ಟು ಬೇಕೋ ಅಷ್ಟು ದೇಹಕ್ಕೆ ಮಿನಿಮಮ್ ಅಷ್ಟು ಆದರೂ ಸಿಕ್ಕೇ ಸಿಗತ್ತೆ. ಇನ್ನೊಂದು ಏನಪ್ಪ ಅಂತಂದರೆ, ಮೊದಲೇ ಹೇಳಿದಾಗೆ ಯಾವುದನ್ನು ಜಾಸ್ತಿ ತಿಂದರೆ, ಜಾಸ್ತಿ ಆದರೂ ಕೂಡ ಅದು ನಮಗೆ ಹಾನಿ ಉಂಟು ಮಾಡುತ್ತೆ ಅನ್ನೋದನ್ನು ನೀವು ಗಮನಿಸಿರಬಹುದು. ಯಾರೆಲ್ಲ ನೋಡಿ ಫಿಸಿಕಲ್ ಆ್ಯಕ್ಟಿವಿಟೀಸ್ ಜಾಸ್ತಿ ಮಾಡ್ತಾ ಇರ್ತಾರೆ, ಫಾರ್ ಎಕ್ಸಾಂಪಲ್ ಉತ್ತರ ಕರ್ನಾಟಕದ ಜನನೇ ನೋಡ್ಬೋದು ನೀವು, ಪ್ರತಿದಿನ ಅವರು ತುಪ್ಪ ಸೇವನೆ ಮಾಡ್ತಾರೆ. ಸೊ ಅವರು ಎಚ್ ಡಿ ಎಲ್ ಲೆವೆಲ್ ಅವರನ್ನು ಗಮನಿಸಿದಾಗ ನಾವು ತುಂಬ ಹೈ ಆಗಿರುತ್ತೆ. ಕೊಲೆಸ್ಟ್ರಾಲ್ ಲೆವೆಲ್ ಅವ್ರದ್ದು ಜಾಸ್ತಿ ಇದ್ದರೂ ಕೂಡ ಅದರಲ್ಲೂ ಎಚ್ ಡಿ ಎಲ್ ಲೆವೆಲ್ ಅವ್ರದ್ದು ಜಾಸ್ತಿ ಇರೋದ್ರಿಂದ ಅವರಿಗೆ ಯಾವುದೇ ರೀತಿಯ ಒಂದು ಹಾರ್ಟ್ ಸಮಸ್ಯೆ ಆಗಿರ್ಬೋದು, ಸ್ಟ್ರೋಕ್ ಸಮಸ್ಯೆ ಆಗಿರ್ಬೋದು ಬರ್ತಾ ಇರೋದಿಲ್ಲ. ಅದೇ ನಾವು ಸಿಟಿ ಲೆವೆಲಲ್ಲಿ ವರ್ಕ್ ಮಾಡುವಂಥ, ಸಿಟಿಯಲ್ಲಿರುವಂಥ ಜನರದ ಒಂದು ಬ್ಲಡ್ ಟೆಸ್ಟನ್ನು ಅಥವಾ ಮಾಡಿದಾಗ ನಮಗೇನು ಗೊತ್ತಾಗತ್ತೆ? ಅವ್ರದ್ದು ಕೊಲೆಸ್ಟ್ರಾಲ್ ಲೆವೆಲು ಹೈ ಇರುತ್ತೆ, ಎಚ್ ಡಿ ಎಲ್ ಲೆವೆಲ್ ತುಂಬ ಕಡಿಮೆ ಇರುತ್ತೆ. ಸೊ ಅವರು ತಿನ್ನುವಂತಹ ಒಂದು ಫಾಸ್ಟ್ ಫುಡ್ ಆಗಿರ್ಬೋದು, ಅದರಿಂದ ಅವ್ರಿಗೆ ಏನಾಗಿರ್ತಾ ಇರ್ತಾ ಇದೆ, ಎಚ್ ಡಿ ಎಲ್ ಲೆವೆಲ್ ತುಂಬ ಲೋ ಅಲ್ಲಿರುತ್ತೆ, ಕೊಲೆಸ್ಟ್ರಾಲ್ ಲೆವೆಲ್ ಜಾಸ್ತಿ ಇರುತ್ತೆ. ಆದ್ದರಿಂದ ಅವರಿಗೆ ಕೆಲವೊಂದು ಹಾರ್ಟ್ ಅಟ್ಯಾಕ್ಸ್ ಆಗಿರಬಹುದು ಅಥವಾ ಸ್ಟ್ರೋಕ್ಸ್ ಆಗಿರಬಹುದು, ಬ್ರೈನ್ ಫಾಗ್ ಅಂತ ಹೇಳ್ತಾರೆ, ಅದು ಕೂಡ ಆಗಿರ್ಬೋದು. ಇಂಥ ಸಮಸ್ಯೆಗಳನ್ನು ನಾವು ಅವರನ್ನು ಗಮನಿಸಬಹುದು. ಈಗ ನೀವು ತುಪ್ಪ ತಿನ್ನೋದ್ರಿಂದ ಕೆಲವೊಂದು ಸಮಸ್ಯೆಗಳು ಆಗ್ತವೆ, ಹಾರ್ಟ್ ಹಾರ್ಟ್ ಪ್ರಾಬ್ಲಮ್ ಆಗಿರಬಹುದು ಅಥವಾ ಸ್ಟ್ರೋಕ್ ಆಗಿರ್ಬೋದು ಅಂತೆಲ್ಲ ಹೇಳ್ತೀರಾ. ಸೊ ಕೊಲೆಸ್ಟ್ರಾಲ್ ಲೆವೆಲ್ ಜಾಸ್ತಿ ಆಗೋದ್ರಿಂದ ಅಥವಾ ಫ್ಯಾಟ್, ಸ್ಯಾಚುರೇಟೆಡ್ ಫ್ಯಾಟನ್ನು ಜಾಸ್ತಿ ಕನ್ಸಂಪ್ಷನ್ ಮಾಡೋದ್ರಿಂದಾನೇ ಬರುತ್ತೆ ಅಂತಲ್ಲ, ಇನ್ನೂ ಕೆಲವೊಂದು ಫ್ಯಾಕ್ಟ್ಗಳಿವೆ. ಸೊ ಅವರಿಗೆ ಡಯಾಬಿಟಿಕ್ ಆಗಿರಬಹುದು ಅಥವಾ ಆಲ್ರೆಡಿ ಅವರು ಹಾರ್ಟ್ ಅಟ್ಯಾಕ್ ಒಂದು ಸಲ ಆಗಿರಬಹುದು, ಇಲ್ಲಪ್ಪ ಅಂತಂದರೆ ಅವರು ಕೊಲೆಸ್ಟ್ರಾಲ್ ಲೆವೆಲ್ ಜಾಸ್ತಿ ಆಗಿ ಬ್ಲಾಕೇಜಸ್ ಆಗಿರ್ಬೋದು. ಅಂಥ ಸಮಯದಲ್ಲಿ ಅವರೆಲ್ಲ ಆ ಒಂದು ಪ್ರಾಬ್ಲಮನ್ನು ಫೇಸ್ ಮಾಡೋರೆಲ್ಲ ತುಪ್ಪವನ್ನು ಕಡಿಮೆ ಪ್ರಮಾಣದಲ್ಲಿ ಇರಬೇಕು. ಒಂದು ಟೀ ಸ್ಪೂನ್ ಅಥವಾ ಎರಡು ಟೀ ಸ್ಪೂನ್ ತಿನ್ನೋ ಬದಲಾಗಿ half tea spoon daily consumption ಮಾಡಬಹುದು. ಯಾಕಂದರೆ ತುಪ್ಪದಲ್ಲಿರುವಂತಹ ಹೇರಳವಾದಂತಹ ವಿಟಮಿನ್ಸ್ಗಳಾಗಿರಬಹುದು, ಅದರಲ್ಲಿರುವಂತಹ.
ಸ್ಯಾಚುರೇಟೆಡ್ ಫ್ಯಾಟ್ ಆಗಿರ್ಬೋದು, ಅದೆಲ್ಲ ತುಂಬ ನಮ್ಮ ದೇಹಕ್ಕೆ ಸಹಾಯ ಮಾಡುತ್ತೆ. ಪ್ರತಿದಿನ ಒಂದು ರೆಗ್ಯುಲರ್ ಆಗಿರುವಂಥ ಒಂದು ಬ್ಲಡ್ ಫ್ಲೋಗಾಗಿರ್ಬೋದು, ಜೊತೆಗೆ ನಿಮ್ಮ ಒಂದು ಜಾಯಿಂಟ್ಸ್ ಏನು ಪೇನ್ ಬರುತ್ತೆ ಅಥವಾ ಜಾಯಿಂಟ್ಸ್ಗಳ ಮೂಮೆಂಟ್ಸ್ಗೋಸ್ಕರ ಆ ಒಂದು ಫ್ಯಾಟ್ ಆಗಿ ಏನು ಮಾಡುತ್ತೆ, ಹೆಲ್ಪ್.
ಸೊ ಈಗ ನೋಡ್ಬೋದು ಮಾಡುತ್ತೆ.
ಎಲ್ಲ ಫಿಲ್ಮ್ ಆ್ಯಕ್ಟರ್ಸ್ ಎಲ್ಲ ಏನು ಮಾಡ್ತಾರೆ, ಡೈಲಿ ರೆಗ್ಯುಲರ್ ಆಗಿ ಅವರು ತಾವು ಟಿ ಕುಡಿಯುವಂಥ ಟೀಯಲ್ಲಾಗಿರ್ಬೋದು ಅಥವಾ ಒಂದು ಬಿಸಿನೀರಲ್ಲಾಗಿರ್ಬೋದು ಏನು ಮಾಡ್ತಾರಪ್ಪ ಅಂತಂದರೆ ಒಂದು ಟೀ ಸ್ಪೂನ್ ತುಪ್ಪವನ್ನು ಆ್ಯಡ್ ಮಾಡ್ಕೊಂಡು ಕುಡಿತಾರೆ. ಸೊ ಅದರಿಂದ ಅವ್ರ ಸ್ಕಿನ್ ಹೆಲ್ತ್ ಆಗಿರ್ಬೋದು ಅಥವಾ ಅವ್ರ ಸ್ಕಿನ್ ಗ್ಲೋವಿಂಗ್ ಆಗೋದಾಗಿರ್ಬೋದು, ಅವ್ರದ್ದೆಲ್ಲ ತುಂಬ ಚೆನ್ನಾಗಿರತ್ತೆ. ಸೊ ತುಂಬ ಆ್ಯಕ್ಟರ್ಸ್ಗಳ ಒಂದು ಇಂಟರ್ವ್ಯೂಗಳಲ್ಲೆಲ್ಲ ನೀವು ಕೇಳಿರ್ತೀರಿ. ಜೊತೆಗೆ ನಾ ಏನು ಹೇಳಿದೆ, ತುಪ್ಪದಲ್ಲಿ ವಿಟಮಿನ್ ಡಿ ಇದೆ. ಸೊ ಡಿ ನಾವು ಹೇ ಅದರಲ್ಲಿ ಸಫಿಸಿಯೆಂಟ್ ಆದಂಥ ವಿಟಮಿನ್ ಡಿ ಇದೆ ಅಂತ ಹೇಳಲ್ಲ, ಬಟ್ ಆದರೂ ಕೂಡ ಅದರಲ್ಲಿರುವಂತಹ ವಿಟಮಿನ್ ಡಿ ಉಳಿದಂಥ ಎಲ್ಲ ಆಹಾರಗಳಲ್ಲಿ ವಿಟಮಿನ್ ಡಿ ನಮಗೆ ತುಂಬ ಕಡಿಮೆ ಸಿಗತ್ತೆ. ಬಟ್ ತುಪ್ಪದಲ್ಲಿ ನಮಗೆ ವಿಟಮಿನ್ ಡಿ ಸಿಗೋದ್ರಿಂದ ಎಲ್ರಿಗೂ ಒಂದು ಕಾನ್ಸೆಪ್ಟ್ ಇದೆ, ಮೂಳೆ ಹೆಲ್ತ್ಗೆ ತುಂಬ ಚೆನ್ನಾಗಿ ನಮಗೆ ವಿಟಮಿನ್ ಡಿ ಸಪೋರ್ಟ್ ಮಾಡತ್ತೆ ಅಂತ. ಬಟ್ ಮೂಳೆ ಹೆಲ್ತಿಗೆ ಅಲ್ಲದೇ ನಮಗೆ ಹಾರ್ಟ್ ಹೆಲ್ತಿಗೂ ಆಗಿರ್ಬೋದು, ಸ್ಕಿನ್ ಹೆಲ್ತಿಗೆ, ಜೊತೆಗೆ ನಮ್ಮ ಒಂದು ಮೂಳೆ ಬ ಹೆಲ್ತ್ಗೂ ಕೂಡ ಏನಪ್ಪ ಅಂತಂದರೆ ಡಿ ವಿಟಮಿನ್ ತುಂಬ ಸಪೋರ್ಟ್ ಮಾಡುತ್ತೆ. ಆದ್ದರಿಂದ ಪ್ರತಿದಿನ ನಾವು ಒಂದು ಸ್ಪೂನ್ ಆದರೂ ತುಪ್ಪವನ್ನು ತಿನ್ನಲೇಬೇಕು ಅನ್ನೋದನ್ನು ನಾವು ಗೈಡ್ ಮಾಡ್ತೀವಿ. ಇನ್ನೊಂದೇನಪ್ಪ ಅಂತಂತಂದರೆ ಇಲ್ಲಿ ನಮ್ಮದು ಜೀರ್ಣಕ್ರಿಯೆ ತುಂಬ ಚೆನ್ನಾಗಿದ್ದರೆ, ಡೈಜೆಸ್ಟಿವ್ ಹೆಲ್ತ್ ತುಂಬ ಚೆನ್ನಾಗಿದ್ದರೆ ಮಾತ್ರ ನಮ್ಮದು ಹೋಲ್ ಡೇ ಚೆನ್ನಾಗಿರುತ್ತೆ, ಜೊತೆಗೆ ಬ್ರೈನ್ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ತುಪ್ಪದಲ್ಲಿ ಒಂದು ಬ್ಯೂಟ್ರಿಕ್ ಆ್ಯಸಿಡ್ ಅಂತ ಇದೆ. ಸೊ ಅದೇನು ಮಾಡುತ್ತೆ, ನಮ್ಮ ಗಟ್ ಹೆಲ್ತನ್ನು ತುಂಬ ಚೆನ್ನಾಗಿಟ್ಕೊಳ್ಳುತ್ತೆ. ಅಂತಂದರೆ ಜೀರ್ಣಕ್ರಿಯೆಯಲ್ಲಿ ಏನು ನಮಗೆ ಒಂದು ಮಿಲಿಯನ್ಸ್ ಆಫ್ ಬ್ಯಾಕ್ಟೀರಿಯಾ ಒಂದು ಸಹಾಯ ಮಾಡ್ತಾ ಇರುತ್ತೆ. ಸೊ ಆ ಬ್ಯಾಕ್ಟೀರಿಯಾಗಳಿಗೆ ಫ್ಯಾಟನ್ನು ಕೊಡೋದ್ರ ಜೊತೆಗೆ ಅವನ್ನ ಹೆಲ್ದಿಯಾಗಿ, ಆ ಸೆಲ್ಸನ್ನು ಹೆಲ್ದಿಯಾಗಿ ಇಟ್ಕೊಳ್ಳಿಕ್ಕೆ ಅದು ಸಹಾಯ ಮಾಡುತ್ತೆ. ಆದ್ದರಿಂದ ನಮಗೆ ಗಟ್ ಹೆಲ್ತು ತುಂಬ ಚೆನ್ನಾಗಿರ್ಬೇಕಂದ್ರೆ ಪ್ರತಿದಿನ ನಾವು ಒಂದು ಸ್ಪೂನ್ ಟಿಪ್ ತುಪ್ಪವನ್ನು ಸೇವಲೆ ಸೇವನೆ ಮಾಡಲೇಬೇಕು. ಇನ್ನೂ ಒಂದು ಏನಪ್ಪ ಅಂತಂದರೆ ನಮ್ಮದು gut health and brain health ಎರಡು ಕನೆಕ್ಷನ್ ಇರುತ್ತೆ. ಯಾವಾಗ ನಮ್ಮ ಒಂದು ಬ್ರೈನ್ ಹೆಲ್ತ್ನಲ್ಲಿ ನಡೆಯುವಂಥ ಹಾರ್ಮೋನ್ಸ್ ಏನಿರುತ್ತೆ ಅದು ಗಟ್ ಹೆಲ್ತ್ನಿಂದಾನೇ ಪ್ರೊಡ್ಯೂಸ್ ಆಗಿ ಅಲ್ಲಿ ನಮಗೆ ಸರ್ಕ್ಯುಲೇಟ್ ಮಾಡ್ತಾ ಇರುತ್ತೆ. ಆದ್ದರಿಂದ ನಮ್ಮದು ಹೊಟ್ಟೆ ಭಾಗ ತುಂಬ ಚೆನ್ನಾಗಿದ್ದರೆ ನಮ್ಮ ಬ್ರೈನ್ ಕೂಡ ತುಂಬ ಚೆನ್ನಾಗಿ ಫಂಕ್ಷನ್ ಮಾಡುತ್ತೆ ಅಂತ ಹೇಳ್ಬೋದು. ಇನ್ನೊಂದೇನಪ್ಪ ಅಂತಂದರೆ ಯಾರಿಗೆಲ್ಲ ಮಲಬದ್ಧತೆ ಸಮಸ್ಯೆ ಇದೆ ಅಥವಾ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇದೆ, ಅವರು ಪ್ರತಿದಿನ ಒಂದು ಟೀ ಸ್ಪೂನ್ ತುಪ್ಪವನ್ನು ನೀರಲ್ಲಿ ಒಂದು ಸ್ವಲ್ಪ ಉಗುರು ಬೆಚ್ಚಗಿನ ನೀರಿನಲ್ಲಿ ಬೆರೆಸ್ಕೊಂಡು ಅವರು ಪ್ರತಿದಿನ ಸೇವಿಸ್ತಾ ಹೋದರೆ ಅವರಿಗೆ ಏನಪ್ಪ ಅಂತಂದರೆ ಮಲಬದ್ಧತೆಯ ಒಂದು ಸಮಸ್ಯೆ ಜೊತೆಗೆ ಅವ್ರಿಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಏನಾದರೂ ಇದ್ದರೆ ಅದು ಕಡಿಮೆ ಆಗ್ತಾ ಬರುತ್ತೆ. ಅದರಲ್ಲಿರುವಂತಹ ಫ್ಯಾಟಿ ಆ್ಯಸಿಡ್ಸ್ ಏನು ಮಾಡುತ್ತೆ, ನಮ್ಮ ಬಾಲ್ ಫಂಕ್ಷನನ್ನು ತುಂಬ ಚೆನ್ನಾಗಿ ಮಾಡಲಿಕ್ಕೆ ಸಹಾಯ ಮಾಡುತ್ತೆ.
ಇಲ್ಲಿ ತುಪ್ಪವನ್ನು ನಾವು ಎಲ್ಲಿಂದ ತರ್ತೀವಿ ಅನ್ನೋದು ಕೂಡ ತುಂಬ ಮುಖ್ಯ. ಮನೆಯಲ್ಲಿ ತಯಾರಿಸ್ಕೊಂಡು ನೀವು ರೆಡಿ ಮಾಡ್ಕೊಳ್ತೀರಾ ಅಂತಂದರೆ ಹಾಲು ಕೂಡ ತುಂಬ ಮುಖ್ಯ ಆಗತ್ತೆ ಅದರಲ್ಲಿ. ಯಾಕಂದರೆ ನಾವು ಸ್ಯಾಚುರೇಟೆಡ್ ಫ್ಯಾಟ್ ಇರೋದ್ರಿಂದ ನಾವು ಎಲ್ಲಾದರೂ ಹಳ್ಳಿಗಳಿಂದ ಹಸುಗಳಿಂದ ಸಿಗುವಂಥ ತುಪ್ಪವನ್ನೇ ಪ್ರತಿದಿನ ಬಳಸ್ತಾ ಹೋದರೆ ತುಂಬ ಒಳ್ಳೆಯದು. ಮಕ್ಕಳಿಗೂ ಕೂಡ ಕೊಡಬೇಕಾದ್ರೆ ಹಸುವಿನ ತುಪ್ಪ, ಅದರಲ್ಲೂ ಹಳ್ಳಿಗಳಲ್ಲಿ ಹಳ್ಳಿಗಳಲ್ಲಿ ಸಿಗುವಂಥ ತುಪ್ಪವನ್ನೇ ಬಳಸಿದ್ದೇ ಉತ್ತಮ. ಮಾರ್ಕೆಟಲ್ಲಿ ಸಿಗುವಂಥ ತುಪ್ಪದಲ್ಲಿ ಜಾಸ್ತಿ ಪ್ರಿಸರ್ವೇಟಿವನ್ನು ಆ್ಯಡ್ ಮಾಡಿ ಅದನ್ನು ತುಂಬ ದಿನ ಸೇ ಉಳಿಸ್ಕೊಂಡು ಬರಬೇಕು ಅನ್ನೋ ಕಾರಣಕ್ಕೆ ಅದಕ್ಕೆ ಜಾಸ್ತಿ ಪ್ರಿಸರ್ವೇಟಿವ್ನೆಲ್ಲ ಆ್ಯಡ್ ಮಾಡಿ ಉಳಿಸ್ಕೊಂಡಿರ್ತಾರೆ. ಆದ್ದರಿಂದ ನಾವು ತುಪ್ಪವನ್ನು ಏನಾದರೂ ಉಪಯೋಗಿಸ್ತೀವಿ ಪ್ರತಿದಿನ ಅಂತಂದರೆ, ಅದು ಹಸುವಿನ ತುಪ್ಪ ಅಂತಂದರೆ ಅದರಲ್ಲಿರುವಂಥ ನಾವು ಹಳ್ಳಿಯ ತುಪ್ಪವನ್ನೇ ಜಾಸ್ತಿ ಬಳಸಬೇಕು ಅಥವಾ ಹಸುವಿನ ತುಪ್ಪವನ್ನೇ ಜಾಸ್ತಿ ಬಳಸಬೇಕು ಅನ್ನೋದನ್ನು ತಿಳ್ಕೊಳ್ಬೇಕಾಗತ್ತೆ. ಸೊ ರೆಗ್ಯುಲರಾಗಿ ನಾವು ತುಪ್ಪ ತಗೋದ್ರಿಂದ ಅದರಲ್ಲಿ ಒಮೆಗಾ ತ್ರೀ ಕೂಡ ಇದೆ, ಜೊತೆಗೆ ಡಿ ಎಚ್ ಎ ಕೂಡ ಇದೆ. ಸೊ ಡಿ ಎಚ್ ಎ ಅನ್ನೋದು ನಮ್ಮ ಬ್ರೈನ್ ಫಂಕ್ಷನ್ಗೆ ತುಂಬ ಸಹಾಯ ಮಾಡುತ್ತೆ. ಅದ್ರ ಜೊತೆಗೆ ಒಮೆಗಾ ತ್ರೀ ನಮ್ಮ ಗಟ್ ಹೆಲ್ತ್ಗೆ ತುಂಬ ಸಹಾಯ ಮಾಡುತ್ತೆ. ನಮ್ಮ ಜೀರ್ಣಕ್ರಿಯೆಯನ್ನು ಸರಿಯಾಗಿ ನಡೆಸ್ಕೊಂಡು ಹೋಗೊಳ್ಳಿಕ್ಕೆ ಒಮೆಗಾ ತ್ರೀ ತುಂಬ ಸಹಾಯ ಮಾಡುತ್ತೆ. ಕಾಮನ್ ಆಗಿ ನಾವು ಹೇಳ್ತೀವಿ ಒಮೆಗಾ ತ್ರೀ ನಮಗೆ ಫಿಶ್ ಆಯಿಲಲ್ಲಿ ಸಿಗತ್ತೆ ಅಂತ. ಬಟ್ ಈ ಒಂದು ತುಪ್ಪದಲ್ಲೂ ಕೂಡ ನಮಗೆ ಒಮೇಂದ ಒಮೆಗಾ ತ್ರೀ ಕಂಟೆಂಟ್ ಸಿಗೋದ್ರಿಂದ ಪ್ರತಿದಿನ ನಾವು ತುಪ್ಪವನ್ನು ಸೇವನೆ ಮಾಡೋದ್ರಿಂದ ಅದರಿಂದ ನಮಗೆ ಗಟ್ ಹೆಲ್ತನ್ನು ತುಂಬ ಚೆನ್ನಾಗಿಟ್ಕೊಳ್ಳಿಕ್ಕೆ, ಜೊತೆಗೆ ಬ್ರೈನ್ ತುಂಬ ಚೆನ್ನಾಗಿ ಫಂಕ್ಷನ್ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಎಲ್ಲರಲ್ಲೂ ಒಂದು ಕಾನ್ಸೆಪ್ಟ್ ಏನಾಗ್ಬಿಟ್ಟಿದೆ, ತುಪ್ಪ ಜಾಸ್ತಿ ತಿನ್ನೋದ್ರಿಂದ ಒಬೆಸಿಟಿ ಜಾಸ್ತಿ ಆಗತ್ತೆ ಅಂತ. ಸೊ ಅದು ರಾಂಗ್ ಇದೆ. ಏನಪ್ಪ ಅಂತಂದರೆ ಅದು ಹೌದು ಸ್ಯಾಚುರೇಟೆಡ್ ಫ್ಯಾಟೇ, ಇಲ್ಲ ಅಂತಲ್ಲ, ಬಟ್ ತುಪ್ಪ ತಿನ್ನೋದ್ರಿಂದ ನಮಗೆ ಸಫಿಸಿಯೆಂಟ್ ಆದಂಥ ಹಸುವಿನ ಫುಲ್ಫಿಲ್ ಆಗಿರುತ್ತೆ. ಆದ್ದರಿಂದ ನಾವು ಒಂದು ಟೀ ಸ್ಪೂನ್ ತುಪ್ಪವನ್ನು ತಿಂತೀವಿ ಅಂತಂದರೆ ಅದರಲ್ಲಿ ಒಂದೂರ ಮೂವತ್ತು ಕ್ಯಾಲ್ ಕಿಲೋ ಕ್ಯಾಲ್ರಿ ಅಷ್ಟು ಎನರ್ಜಿ ಇರುತ್ತೆ ಅಂತ. ಅದ್ರ ಜೊತೆಗೆ ನಾವು ಒಂದು ದೋಸೆಯನ್ನು ತಿಂದರೂ ಕೂಡ ಅಷ್ಟೇ ಇರುತ್ತೆ. ಬಟ್ ತುಪ್ಪ ನಾವು ತಿಂದಾಗ ಏನಾಗತ್ತೆ, ಅದರಲ್ಲಿ ಅದರದ್ದು ಎನರ್ಜಿ ಡೈಜೆಸ್ಟಿವ್ ಆಗಬೇಕಾದ್ರೆ ಸ್ವಲ್ಪ ಸಮಯ ಜಾಸ್ತಿ ತಗೊಳುತ್ತೆ. ಅದಕ್ಕೆ ಯಾರೆಲ್ಲ ವೆಯ್ಟ್ ಲಾಸ್ ಪ್ರೋಗ್ರಾಮಲ್ಲಿ ಇರ್ತಾರೆ ಅವರಿಗೆ ತುಪ್ಪವನ್ನು ಸಜೆಸ್ಟ್ ಮಾಡ್ತೀವಿ. ಆ ಟೈಮಲ್ಲಿ ಮಾರ್ನಿಂಗ್ ಟೈಮಲ್ಲಿ ಅವರು ತುಪ್ಪವನ್ನು ಆ್ಯಡ್ ಮಾಡ್ಕೊಂಡಿದ್ದೇ ಆದರೆ ಅವರಿಗೆ ಹಸುವನ್ನು ತುಂಬ ಹೊತ್ತಿನವರೆಗೂ ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಸಮಯ ಸಿಗತ್ತೆ. ಇನ್ನೊಂದೇನಪ್ಪ ಅಂತಂದರೆ ಎಲ್ಲರೂ ಏನು ಮಾಡ್ತಾರೆ, ಹೌದು ನಾವು ತುಪ್ಪ ತಿಂತಾ ಇದ್ದೀವಿ ಅದರಿಂದ ನಮಗೆ ವೆಯ್ಟ್ ಲಾಸ್ ಆಗತ್ತೆ ಅಥವಾ ಹೆಲ್ತು ತುಂಬ ಚೆನ್ನಾಗಿರತ್ತೆ, ಸ್ಕಿನ್ ಗ್ಲೋವಿಂಗ್ ಆಗಿರುತ್ತೆ ಅನ್ನೋದೆಲ್ಲ ಹೇಳ್ತಾರೆ. ಬಟ್ ಒಬೆಸಿಟಿ ಲೆವೆಲ್ ಜಾಸ್ತಿ ಆಗತ್ತೆ. ನಾವು ತಿನ್ನೋ ರೀತಿಯಲ್ಲೂ ಕೂಡ ಇದೆ. ತುಪ್ಪವನ್ನು ನಾವು ಯಾವ ರೀತಿ ತಿಂತೀವಿ ಅನ್ನೋದನ್ನು ಕೂಡ ನಾವು ಇಲ್ಲಿ ಗಮನಿಸಬೇಕು. ಏನಪ್ಪ ಅಂತಂದರೆ ಅನ್ನದ ಜೊತೆಗೆ ನಾವು ತುಪ್ಪ ಹಾಕೊಳ್ತೀವಿ ಅಂತಂದರೆ ಕ್ವಾಂಟಿಟಿ ಎಷ್ಟಿದೆ ತುಪ್ಪ ಅನ್ನೋದನ್ನು ಗಮನಿಸಬೇಕು. ಜೊತೆಗೆ ಅನ್ನದ ಕ್ವಾಂಟಿಟಿ ಎಷ್ಟಿದೆ ಅನ್ನೋದನ್ನು, ನಮಗೆ ರುಚಿ ಹತ್ತಾ ಇದೆ ಅಂತ ಹೇಳಿ ಅನ್ನವನ್ನು ಜಾಸ್ತಿ ನಾವು ಇಂಟೇಕ್ ಮಾಡ್ತೀವಿ, ಜೊತೆಗೆ ತುಪ್ಪವನ್ನು ಜಾಸ್ತಿ ಇಂಟೇಕ್ ಮಾಡ್ತೀವಿ. ಅದರಿಂದ ಕ್ಯಾಲ್ರಿ ಇಂಟೇಕ್ ಜಾಸ್ತಿ ಆಗತ್ತೆ. ಅದರಿಂದ ಏನಾಗ್ತಾ ಹೋಗುತ್ತೆ, ನಮಗೆ ಒಬೆಸಿಟಿ ಲೆವೆಲ್ ಆಗಿರಬಹುದು ಅಥವಾ ನಮಗೇನಾದರೂ ಒಂದು ಸಮಸ್ಯೆ ಉಂಟಾದರೆ ಅದು ತುಪ್ಪದಿಂದಾನೇ ಸಮಸ್ಯೆ ಉಂಟಾಗಿದೆ ಅಂತ ಹೇಳ್ತೀವಿ. ಪ್ರತಿದಿನ ನಾವು ಒಂದು ಟೀ ಸ್ಪೂನ್ ತುಪ್ಪ ಸೇವನೆ ಮಾಡೋದ್ರಿಂದ ನಮಗೆ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಬಟ್ ಅದನ್ನು ಯಾವುದ್ರ ಜೊತೆಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಸೇವನೆ ಮಾಡ್ತೀವಿ ಅನ್ನೋದು ಕೂಡ ವೆರಿ ಇಂಪಾರ್ಟೆಂಟ್ ಆಗಿದೆ. ಈಗ ತುಪ್ಪದಲ್ಲಿ ಕಾಂಜುಗೇಟಿವ್ ಲೆನಿನಿಕ್ ಆ್ಯಸಿಡ್ ಅಂತ ಇದೆ. ಸೊ ಅದು ನಮ್ಮ ಒಬೆಸಿಟಿ ಮ್ಯಾನೇಜ್ಮೆಂಟಿಗೆ ತುಂಬ ಸಹಾಯ ಮಾಡುತ್ತೆ. ಜೊತೆಗೆ ಯಾರೆಲ್ಲ ಒಂದು ವೆಯ್ಟ್ ಲಾಸ್ ಪ್ರೋಗ್ರಾಮಲ್ಲಿ ಇರ್ತಾರೆ ಅವರಿಗೆಲ್ಲ ಇದು ತುಂಬ ಸಹಾಯ ಮಾಡುತ್ತೆ. ಯಾಕಂತಂದರೆ ಅವರು ಡೈಲಿ ವೆಯ್ಟ್ ರಿಡಕ್ಷನಲ್ಲಿ ಇರ್ತಾರೆ. ಸೊ ಅವರು ತಮ್ಮ ಒಂದು ಡಯಟನ್ನು ಮೇಂಟೈನ್ ಮಾಡಬೇಕಾದ್ರೆ ತುಪ್ಪವನ್ನು ಉಪಯೋಗಿಸೋದ್ರಿಂದ ಅವ್ರಿಗೆ ಅದು ಸಹಾಯ ಮಾಡುತ್ತೆ. ಇನ್ನೊಂದೇನಪ್ಪ ಅಂತಂದರೆ ಪ್ರತಿದಿನ ನಾವು ಕುಕ್ಕಿಂಗ್ ಮಾಡಬೇಕಾದ್ರೆ ನಾರ್ಮಲ್ ರಿಫೈನ್ಡ್ ಆಯಿಲ್ ಯೂಸ್ ಮಾಡೋಕ್ಕಿಂತ ನಾವು ತುಪ್ಪವನ್ನು ಬಳಸ್ತಾ ಹೋಗಬೇಕು. ಯಾಕಂದರೆ ತುಪ್ಪ ನಾವು ಮೊದಲೇ ಹೇಳಿದ್ವಿ ಸ್ಯಾಚುರೇಟೆಡ್ ಫ್ಯಾಟ್ ಅಂತ. ಸೊ ಸ್ಯಾಚುರೇಟೆಡ್ ಫ್ಯಾಟ್ ಅನ್ನೋದ್ರಿಂದ ತುಪ್ಪದಲ್ಲಿ ಡಬಲ್ ಕಾರ್ಬನ್ ಬಾಂಡ್ ಇರೋದಿಲ್ಲ. ಅದನ್ನು ಯಾವಾಗ ಬಿಸಿ ಮಾಡ್ತೀವಿ ಅದು ಯಾವುದೇ ಒಂದು ಚೇಂಜಸ್ಸಿಗೆ ಬರೋದಿಲ್ಲ, ಅಂತಂದರೆ ಚೇಂಜಸ್ ಆಗೋದಿಲ್ಲ. ಅದೇ ನಾವು ಕಾಮನ್ ಆಗಿರುವಂಥ ಒಂದು ರಿಫೈನ್ಡ್ ಆಯಿಲನ್ನು ನಾವು ಯಾವ ರೀತಿ ಬಿಸಿ ಮಾಡ್ತಾ ಹೋಗ್ತೀವಿ ಅಥವಾ ಸ್ಮೋಕ್ ಸ್ಮೋಕ್ ಪಾಯಿಂಟ್ ಅಂತ ಏನು ಹೇಳ್ತೀವಿ ಅದು ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಅದರಲ್ಲಿ ಕಾರ್ಸೆನಿಕ್ ಅನ್ನೋ ಒಂದು ಬಾಂಡಿಂಗ್ ಸ್ಟಾರ್ಟ್ ಆದಾಗ ಅದು ನಮಗೆ ಕ್ಯಾನ್ಸರ್ ತರೋಕೆ ತು ಏನಪ್ಪ ಅಂತಂದರೆ ಒಂದು ಹಾದಿ ಮಾಡಿಕೊಡತ್ತೆ. ಸೊ ಅದನ್ನು ಕೂಡ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಸೊ ನಾವು ಹೇಳಿದ್ವಿ ಈಗ ಕುಕ್ಕಿಂಗ್ ಆಯಿಲ್ ಕುಕ್ಕಿಂಗ್ ಆಯಿಲ್ ಬದಲಾಗಿ ತುಪ್ಪವನ್ನೇ ಬಳಸಿ ಅಂತ. ಅದೇ ರೀತಿ ಪ ಏನಪ್ಪ ಅಂತಂದರೆ ಸ್ವಲ್ಪ ಪಲ್ಯ ಮಾಡಬೇಕಾದ್ರೆ, ಏನಾದರೂ ಹುರ್ಕೊಳ್ಬೇಕಾದ್ರೆ, ಕರಿಬೇಕಾದ್ರೆ ನೀವು ತುಪ್ಪವನ್ನು ಯೂಸ್ ಮಾಡ್ತಾ ಹೋಗಿ. ಅದನ್ನು ಬಿಟ್ಟು ನೀವು ಹೋಲ್ ಡೇ ಅರ್ಧ ಕೆ ಜಿಗಿಂತ ಹೆಚ್ಚಿಗೆ ತುಪ್ಪವನ್ನು ಯೂಸ್ ಮಾಡ್ತಾ ಹೋದರೆ ನಿಮಗೆ ಸಮಸ್ಯೆಗಳು ಬರೋದಂತೂ ಖಂಡಿತ. ಯಾಕಂದರೆ ಅದರಿಂದ ಕೊಲೆಸ್ಟ್ರಾಲ್ ಲೆವೆಲ್ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಜೊತೆಗೆ ಎಚ್ ಡಿ ಎಲ್ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ವಿ, ಅದ್ರ ಜೊತೆಗೆ ಎಲ್ ಡಿ ಎಲ್ ಜಾಸ್ತಿ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಜೊತೆಗೆ ಟ್ರೈಗ್ರಿಸ್ಲೈ ಟ್ರೈಗ್ಲಿಸರೈಡ್ ಅಂತ ಏನು ಹೇಳ್ತೀವಿ ನಮ್ಮ ಬ್ಲಡ್ನಲ್ಲಿರುವಂಥದ್ದು, ಅದು ಕೂಡ ನಮಗೆ ಏನಾಗತ್ತೆ ಹೆಚ್ಚಿಗೆ ಆಗುವಂತಹ ಒಂದು ಸಮಸ್ಯೆ ಉಂಟಾಗಬಹುದು. ಆದ್ದರಿಂದ ನಾವು ತುಪ್ಪವನ್ನು ಪ್ರತಿದಿನ ಒಂದು ಟೀ ಸ್ಪೂನಷ್ಟು ಅಷ್ಟೇ ನಾವೇನು ಮಾಡಬೇಕು, ರೆಗ್ಯುಲರ್ ಆಗಿ ಬಳಸ್ತಾ ಬರಬೇಕು. ಅದರಿಂದ ನಮಗೆ ನಮ್ಮ ಒಂದು ಹೆಲ್ತ್ ಬೆನಿಫಿಟ್ಗೆ ತುಂಬ ಸಹಾಯ ಆಗತ್ತೆ. ಇನ್ನು ಹೇಳಬೇಕಂದ್ರೆ ತುಪ್ಪದಲ್ಲಿ ಫಾಸ್ಫರಸ್ಸು, ಪೊಟ್ಯಾಷಿಯಂ, ಕ್ಯಾಲ್ಸಿಯಂ ತುಂಬ ಚೆನ್ನಾಗಿದೆ. ಸೊ ಯಾರಿಗೆಲ್ಲ ಮೂಳೆ ಸಮಸ್ಯೆ ಇರುತ್ತೋ ಅಥವಾ ಆಯುರ್ವೇದದಲ್ಲಿ ಯಾರೆಲ್ಲ ಮೂಳೆ ಸಮಸ್ಯೆ ಬಗ್ಗೆ ಟ್ರೀಟ್ಮೆಂಟ್ ತಗೊಳ್ತಾ ಇರ್ತಾರೋ ಅವ್ರಿಗೆ ಏನು ಫುಡ್ ಪ್ರಿಪೇರ್ ಮಾಡಿಕೊಟ್ರು ಅದನ್ನು ತುಪ್ಪದಲ್ಲೇ ಪ್ರಿಪೇರ್ ಮಾಡಿಕೊಡ್ತಾ ಇರ್ತಾರೆ. ಅದನ್ನು ಕೂಡ ನಾವು ನೀವು ಗಮನಿಸಬಹುದು. ಯಾಕಂತಂದರೆ ತುಪ್ಪದ ತುಪ್ಪ ತುಂಬ ಒಂದು ಒಳ್ಳೆ ಲುಬ್ರಿಕಂಟನ್ನು ಹೊಂದಿದೆ. ಅದರಿಂದ ನಮ್ಮ ಒಂದು ಜಾಯಿಂಟ್ಸ್ ಸಪೋರ್ಟಿಗೆ ತುಂಬ ಸಹಾಯ ಮಾಡುತ್ತೆ. ಯಾವುದೇ ಒಂದು ಜಾಯಿಂಟದ ಸಮಸ್ಯೆ ಉಂಟಾದಾಗ ತುಪ್ಪವನ್ನು ಸೇವಿಸಿ ಅಂತ ನಾರ್ಮಲ್ ಆಗಿ ಹಳೆ ಜನ ಹೇಳ್ತಾ ಇದ್ರು. ಅದರಿಂದ ನಮಗೇನಾಗತ್ತೆ, ಲುಬ್ರಿಕೆಂಟ್ ಲೂಸ್ ಆಗಿ ಅದು ನಮಗೆ ಸಹಾಯ ಮಾಡುತ್ತೆ. ಇದು ಒಂದೇ ಅಲ್ಲ, ಕಾಮನ್ ಕೆಲವೊಂದು ಬಾಡಿಯಲ್ಲಿ ಚೇಂಜಸ್ ಆಗ್ತಾ ಇರುತ್ತೆ. ಸ್ಕಿನ್ ಹೆಲ್ತಿಗೆ ಆಗಿರಬಹುದು, ಜೊತೆಗೆ ನಮ್ಮ ಒಂದು ಕಾಲಿನ ಒಂದು ಹಿಂಬಡ ಒಡಿತಾ ಇರುತ್ತೆ. ಸೊ ಅದಕ್ಕೂ ಕೂಡ ನಾವು ತುಪ್ಪವನ್ನು ಡೈಲಿ ಸೇವನೆ ಮಾಡ್ತಾ ಬಂದರೆ ಅದು ಕಂಟ್ರೋಲಿಗೆ ಬರುತ್ತೆ. ಜೊತೆಗೆ ಲಿಪ್ಸ್ ಎಲ್ಲ ಬಿರುಕು ಬೀಳ್ತಾ ಇರುತ್ತೆ. ಅದು ಅಲೋವೆರಾ ಒಟ್ಟಿಗೆ ಅದನ್ನು ನಾವು ತುಪ್ಪವನ್ನು ಸೇರಿಸ್ಬಿಟ್ಟು ಅದಕ್ಕೆ ಹಚ್ಚೋದ್ರಿಂದ ರೆಗ್ಯುಲರ್ ಆಗಿ ಹಚ್ತಾ ಬಂದಾಗ ಅದು ತುಂಬ ಚೆನ್ನಾಗಿ ನಮಗೆ ಒಂದು ರಿಸಲ್ಟ್ ಕೊಡ್ತಾ ಬರುತ್ತೆ. ಸೊ ಕೆಲವೊಬ್ಬರಿಗೆ ಸ್ಕಿನ್ ತುರಿಕೆ ಇರುತ್ತೆ. ಸೊ ತುಪ್ಪ ಆ್ಯಡ್ ಮಾಡಿಕೊಂಡು ಪ್ರತಿದಿನ ಆಹಾರವನ್ನು ಸೇವನೆ ಮಾಡೋದ್ರಿಂದ ಆ ತುರಿಕೆ ಕೂಡ ಕಡಿಮೆ ಆಗ್ತಾ ಇರುತ್ತೆ. ಸೊ ಈ ರೀತಿಯಾಗಿ ನಾವು ತುಪ್ಪದ ಬೆನಿಫಿಟ್ಗಳನ್ನು ತುಂಬ ಚೆನ್ನಾಗಿ ನಾವು ನೋಡಬಹುದು. ಆದ್ದರಿಂದ ಪ್ರತಿದಿನ ನಾವೇನು ಮಾಡಬೇಕು, ಒಂದು ಟೀ ಸ್ಪೂನ್ ತುಪ್ಪವನ್ನು ನಮ್ಮ ಡೈಲಿ ಊಟದಲ್ಲಿ ಆ್ಯಡ್ ಮಾಡಿಕೊಂಡ್ರೆ ನಮಗೆ ತುಂಬ ಒಳ್ಳೆ ಬೆನಿಫಿಟ್ಸ್ಗಳೆಲ್ಲ ಸಿಗ್ತಾ ಹೋಗುತ್ತೆ. ಸೊ ತುಪ್ಪ ಅಂದ ತಕ್ಷಣ ಎಲ್ಲರೂ ಏನು ಮಾಡ್ತಾರೆ, ಹೆದರಿಕೆ ಬಂದುಬಿಡತ್ತೆ, ಫ್ಯಾಟ್ ಜಾಸ್ತಿ ಇರುತ್ತೆ, ಅದರಿಂದ ಅದು ನಮಗೆ ತುಂಬ ಹಾನಿ ಉಂಟು ಮಾಡುತ್ತೆ ಅಂತ. ಇಲ್ಲ, ತುಪ್ಪ ಅಂದರೆ ಹೆದರುವಂಥದ್ದು ಏನೂ ಇಲ್ಲ. ತುಪ್ಪ ಅಂದರೆ ಅದರಲ್ಲಿರುವಂಥ ಸ್ಯಾಚುರೇಟೆಡ್ ಫ್ಯಾಟ್ ನಮಗೆ ತುಂಬ ಸಹಾಯ ಮಾಡುತ್ತೆ. ಜೊತೆಗೆ ಕೊಲೆಸ್ಟ್ರಾಲ್ ಜಾಸ್ತಿ ಮಾಡಲ್ಲ, ನಮ್ಮ ಬ್ರೈನ್ ಹೆಲ್ತ್ ಚೆನ್ನಾಗಿ ಮಾಡುತ್ತೆ, ಕಾರ್ಡಿಯಾ ಫಂಕ್ಷನ್ಸ್ ಚೆನ್ನಾಗಿ ಮಾಡುತ್ತೆ. ಜೊತೆಗೆ ನಮ್ಮ ಒಂದು ಸ್ಕಿನ್ನನ್ನು ಹೆಲ್ತನ್ನು ಇಂಪ್ರೂವ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ, ಡೈಜೆಸ್ಟಿವ್ ಹೆಲ್ತನ್ನು ಇಂಪ್ರೂವ್ ಮಾಡುತ್ತೆ. ಇಷ್ಟೆಲ್ಲ ನಮಗೆ ಬೆನಿಫಿಟ್ಸ್ ಇರಬೇಕಾದ್ರೆ ತುಪ್ಪವನ್ನು ಪ್ರತಿದಿನ ಒಂದು ಟೀ ಸ್ಪೂನ್ ತಗೊಳ್ಳೋದ್ರಲ್ಲಿ ಯಾವುದೇ ತಪ್ಪು ಇಲ್ಲ. ಜೊತೆಗೆ ನೀವು ರೆಗ್ಯುಲರ್ ಆಗಿ ತಗೊಳ್ತಾ ಬಂದರೆ ತುಂಬ ಒಳ್ಳೆಯದು. ಅದರಲ್ಲೂ ಕೂಡ ಮಕ್ಕಳಿಗೆ ಇನ್ನೊಂದು ಸ್ವಲ್ಪ ಜಾಸ್ತಿ ಕೊಟ್ಟರೂ ಏನೂ ತಪ್ಪು ಇಲ್ಲ. ಯಾಕಂತಂದರೆ ಆಫ್ಟರ್ ಫೋರ್ಟಿ ನಮಗೆ ಅಷ್ಟು ಕ್ಯಾಲ್ರಿ ರಿಕ್ವೈರ್ಮೆಂಟ್ ಇರೋದಿಲ್ಲ. ಬಟ್ ನಮ್ಮ ಒಂದು ಸಣ್ಣ ಏಜಿನಲ್ಲಿ ಚಿಕ್ಕ ಮಕ್ಕಳಿಗೆ ಕ್ಯಾಲ್ರಿ ರಿಕ್ವೈರ್ಮೆಂಟ್ ಇರುತ್ತೆ, ಫಿಸಿಕಲ್ ಆ್ಯಕ್ಟಿವಿಟೀಸ್ ತುಂಬ ಜಾಸ್ತಿ ಇರುತ್ತೆ. ಆದ್ದರಿಂದ ಅವರಿಗೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ತುಪ್ಪ ಕೊಟ್ಟರೆ ತುಂಬ ಒಳ್ಳೆಯದು. ಸೊ ತುಪ್ಪ ಸೇವನೆ ಮಾಡಬೇಕಾದ್ರೆ ಗಮನಿಸಬೇಕಾಗಿರೋದು ನಾವು ಯಾವುದ್ರ ಜೊತೆಗೆ ತಿಂತೀವಿ, ಎಷ್ಟು ಕ್ವಾಂಟಿಟಿ ತಿಂತೀವಿ, ಎಷ್ಟು ಕ್ಯಾಲ್ರಿಯಲ್ಲಿ ಇಂಟೇಕ್ ಮಾಡ್ತಾ ಇದ್ದೀವಿ ಅನ್ನೋದನ್ನು ಗಮನದಲ್ಲಿಟ್ಕೊಂಡ್ರೆ ಅದು ನಮಗೆ ಹಾನಿ ಮಾಡುತ್ತೆ. ಆದ್ದರಿಂದ ನಾವು ತುಪ್ಪವನ್ನು ಪ್ರತಿದಿನ ಏನಪ್ಪ ಅಂತಂದರೆ ಒಂದು ಟೀ ಸ್ಪೂನಷ್ಟು ತುಪ್ಪವನ್ನು ಆ್ಯಡ್ ಮಾಡ್ಕೊಳ್ತಾ ಹೋದರೆ ನಮ್ಗೆ ಇಷ್ಟೆಲ್ಲ ಬೆನಿಫಿಟ್ ಇರಬೇಕಾದ್ರೆ ಯಾಕೆ ತುಪ್ಪವನ್ನು ನಾವು ಅವಾಯ್ಡ್ ಮಾಡಬೇಕು? ಸೊ ಪ್ರತಿದಿನ ನಾವು ಊಟದಲ್ಲಿ ಒಂದು ಟೀ ಸ್ಪೂನ್ ತುಪ್ಪವನ್ನು ಆ್ಯಡ್ ಮಾಡ್ಕೊಳ್ತಾ ಮಾಡ್ಕೊಳ್ತೀವಿ ಅಂತ ಹೇಳ್ತಾ, ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಶೇರ್ ಮಾಡಿ, ಲೈಕ್ ಕೊಡಿ. ಇವತ್ತಿನ ಒಂದು ತುಪ್ಪದ ಒಂದು ಟಾಪಿಕ್ನಲ್ಲಿ ಏನೆಲ್ಲ ಇಷ್ಟ ಆಯ್ತಂತ ಕಮೆಂಟಲ್ಲಿ ಹೇಳಿ. ಸೊ ನೆಕ್ಸ್ಟ್ ಇನ್ನೊಂದು ಒಂದು ಟಾಪಿಕ್ ಜೊತೆಗೆ ನಾವು ಸಿಗೋಣ. Thank you.